Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ಯಾವ ಉದ್ದೇಶಕ್ಕೆ ಮಾಡ್ತಾಯಿದ್ದೀವಿ ಅಂತಂದರೆ, ನಾನು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ನಮ್ಮ ಮುಖಂಡರು, ಸಮಸ್ತ ನಾಡಿನ ಮುಳಬಾಗಿಲು ಜನತೆಗೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಗ್ಗೆ ಇನ್ವೈಟ್ ಮಾಡಲಿಕ್ಕೆ ಮತ್ತು ವಿನಂತಿ ಮಾಡಲಿಕ್ಕೆ ಈ ಒಂದು ಆಯೋಜನೆ ಮಾಡಿದ್ದೀವಿ. ನಾಳೆ ಸಂಜೆ ಒಂದು 3 ಗಂಟೆಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನೆಕ್ಸ್ಟ್ ಆಗೋತಕ್ಕಂಥ ಸಂಸದರು HD ಕುಮಾರಸ್ವಾಮಿಯವರು ಹಾಗೂ BJPಯ ನಮ್ಮ CT Ravi sir ಅವರು ಹಾಗೂ ಅಶ್ವಥ್ ನಾರಾಯಣ ಅವರು, ಇನ್ನೂ ಅನೇಕ ಮುಖಂಡರುಗಳು, ವಿಜೇಂದ್ರಣ್ಣವರು, ಅನೇಕ ಮುಖಂಡರುಗಳು ನಾಳೆ ಮುಳಬಾಗಿಲಿಗೆ ಆಗಮಿಸ್ತಾ ಇದ್ದಾರೆ. ಏನು 4 ಗಂಟೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕೋ ಮುಖಾಂತರವಾಗಿ ಅಲ್ಲಿಂದ ಬೃಹತ್ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಮತ್ತು ವಾದ್ಯಗೋಷ್ಠಿ ಮುಖಾಂತರವಾಗಿ ಬೃಹತ್ ಮೆರವಣಿಗೆಯಲ್ಲಿ ನೇತಾಜಿ ಕ್ರೀಡಾಂಗಣಕ್ಕೆ ನಾವು 5 ಗಂಟೆಗೆ 4:45ಗೆ ರೀಚ್ ಆಗ್ತೀವಿ. ಅಲ್ಲಿಂದ ಸಮರ್ಪಕವಾಗಿ ಸುಮಾರು ಬಹಿರಂಗ ಸಭೆಯಲ್ಲಿ ಓಪನ್ ಸ್ಟೇಜಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ವಿವಿಧ ನಾಯಕರು ಏನು ಬಹಿರಂಗವಾಗಿ ಮತಯಾಚನೆ ಮಾಡಲಿಕ್ಕೆ ಬರ್ತಾಯಿದ್ದಾರೆ ನಮ್ಮ ಲೋಕಸಭಾ ಅಭ್ಯರ್ಥಿ ಮಲ್ಲೇಶ್ ಪರವಾಗಿ. ನಾಳೆ ಎಲ್ಲ ಊರುಗಳಿಂದನೂ ಎಲ್ಲ ಯುವಕ ಮಿತ್ರರು, ಎಲ್ಲ ನನ್ನ ತಾಯಂದಿರು ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಬಂದು ದಯವಿಟ್ಟು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಾವು ಯಾವುದೂ ವೆಹಿಕಲ್ಸ್ ಯಾವುದು ಅರೇಂಜ್ ಮಾಡ್ತಾಯಿಲ್ಲ, ಯಾಕಂದರೆ ನಾವು ಬೇರೆ ಒಂದು ರೀತಿ ಮಾಡೋದಿಲ್ಲ. ಗೊತ್ತು ಮುಳಬಾಗಿಲು ಕಥೆ ಏನಂತ ನಿಮ್ಗೆ ಗೊತ್ತಿದೆ. ದಯವಿಟ್ಟು ಒಬ್ಬ ಶಾಸಕನಾಗಿ ಜವಾಬ್ದಾರಿ ಇರ್ತದೆ. ಅದರಿಂದ ನಾಳೆ ಬಹುಶಃ ಇಡೀ KOLAR ಜಿಲ್ಲೆಯ ಎಲ್ಲ ವಿವಿಧ ವಿವಿಧ ಭಾಗಗಳಿಂದಲೂ ಜನ ಬರ್ತಾಯಿದ್ದಾರೆ. CMR Srinath ಇರ್ಬೋದು, GK Venkateshwara Saheb ಅವ್ರ ಕಡೆಯಿಂದ ಇರ್ಬೋದು, ಮತ್ತು ಮಲ್ಲೇಶ್ ಬಂಗಾರಪೇಟೆಯಿಂದ ಇರ್ಬೋದು, KGF ಕಡೆಯಿಂದ ಎಲ್ಲ ಜನ ಬರ್ತಾಯಿದ್ದಾರೆ. ಅದರಂದು ಸ್ವಲ್ಪ ಬೇಗ ಬಂದು, ಯಾಕಂದ್ರೆ ನೇತಾಜಿ ಕ್ರೀಡಾಂಗಣ ತಮಗೆ ಗೊತ್ತಿದೆ ಎಷ್ಟು ಕ್ರೌಡ್ ಆಗುತ್ತೆ ಅಂತ ತಮಗೆ ಗೊತ್ತಿದೆ. ಬೇಗ ಬಂದು ಹಾಸಿಲರಾಗಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಇಂದ ಕೋಲಾರದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರವನ್ನು ನಾಳೆಗೆ, ಅಂದರೆ ಬಹಿರಂಗ ಸಭೆಯನ್ನು ನಾಳೆ ಲಾಸ್ಟ್ ಮಾಡ್ತಾಯಿದ್ದೀವಿ. ಅದರಿಂದ ಮುಳಬಾಗಿಲಲ್ಲೇ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕುಮಾರಸ್ವಾಮಿ ಹೇಳಿದ್ದಕ್ಕೆ ಇದನ್ನು ಅರೇಂಜ್ ಮಾಡಿದ್ವಿ. ಎಲ್ಲ BJP ಯುವ ಮಿತ್ರರು ಹಾಗೂ BJPನ ದೇಶ ಕಂಡ ಮೋದಿ ಫ್ಯಾನ್ಸ್ ಇರ್ಬೋದು ಮತ್ತು ಕುಮಾರಸ್ವಾಮಿ ಫ್ಯಾನ್ಸ್ ಇರ್ಬೋದು, ದಯವಿಟ್ಟು ನಾಳೆ ಕಾರ್ಯಕ್ರಮ ಬಂದು ಎಲ್ಲರೂ ಬಂದು ಒಂದು ಸಮ್ಮುಖದಲ್ಲಿ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಿಖಿಲ್ ಕುಮಾರಸ್ವಾಮಿ ಅದೇ ನಾಳೆ ಮಂಡ್ಯದಿಂದ ಬರಬೇಕಂತೆ, 2 ಗಂಟೆ ಬಿಡ್ತೀನಿ ಅಂತ ಹೇಳಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾಯಿದ್ದಾರೆ. ದೇವೇಗೌಡರು ಬರ್ತಿದ್ದಾರೆ, ಬಟ್ ದೇವೇಗೌಡರು ಬೇರೆ ಕಡೆ ನಾಳೆ ಹಾಕೋದ್ರಿಂದ ದೇವೇಗೌಡರು ಸಾಹೇಬರು ಬರ್ತಾಯಿಲ್ಲ. ಮೇಯ್ನು ಸ್ಟಾರ್ ಕ್ಯಾಂಪೇನ್ ಬಂದು ಕುಮಾರಸ್ವಾಮಿ ಆ್ಯಂಡ್ ವಿಜೇಂದ್ರ ಅವರು ಬರ್ತಾಯಿದ್ದಾರೆ. ವಿಜೇಂದ್ರ ಅವರು ಕೂಡ ದೂರದಿಂದ ಬರಬೇಕಂತೆ. ಅದರಿಂದ ಎಲ್ಲ ವ್ಯವಸ್ಥೆನ ಮಾಡಿದ್ವಿ. ನಾಳೆ ಬಹುಶಃ ತುಂಬ ಸಡಗರವಾಗಿ ಏನು ಕಮಲ ಮತ್ತು ತೆನವತ್ತ ಮಹಿಳೆ ಒಂದು ಸೌಹಾರ್ದದಲ್ಲಿ ಅದು ಸೌಭಾಗತ್ವದಲ್ಲಿ ತುಂಬ ಚೆನ್ನಾಗಿ ಅದ್ದೂರಿ ಕಾರ್ಯಕ್ರಮ ಮೂಡಿಬರ್ತದೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಪೂರ್ವಭಾವಿ ಸಭೆಯನ್ನು ಮುಗಿಸಿದ್ದಾರೆ, ತುಂಬ ಅದ್ದೂರಿ ಮುಗಿಸಿದ್ದಾರೆ. ಎಲ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಏನು ಬೇಕು ಎಲ್ಲ ರೀತಿಯೂ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದರಿಂದ ನಾಳೆ ಪ್ರೋಗ್ರಾಮ್ನ ಸಕ್ಸಸ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಎಲ್ಲರನ್ನೂ ವಿನಂತಿ ಮಾಡ್ಕೊತೀನಿ.
ಇವಾಗ KOLAR, ಮಂಡ್ಯ, ಮೈಸೂರು ಮೂರು ಅದು ಕ್ಷೇತ್ರಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳು ಗೆಲುವು ಖಚಿತನಾ ಸರ್?
ನಿನ್ನೆ
ಸರ್, ಲಾಸ್ಟ್ ನಾವು ಏನು ಹೇಳ್ತೀವಿ, ಇದು ಚುನಾವಣೆ ಸರ್. ಚುನಾವಣೆ ಯಾವ್ಯಾವ ಸಮಯದಲ್ಲಿ ಏನಾಗುತ್ತೆ, ಯಾವ ಥರ ಬದಲಾಗುತ್ತೆ ಅನ್ನೋದು ಇದಾಗುತ್ತೆ. ಇಲ್ಲ ಕುಮಾರಸ್ವಾಮಿ ಬಗ್ಗೆನೋ, ಇಲ್ಲ ಮಲ್ಲೇಶ್ ಬಗ್ಗೆನೋ, ಇಲ್ಲ ಪ್ರಜ್ವಲ್ ರೇವಣ್ಣವ್ರ ಬಗ್ಗೆ ಎಲೆಕ್ಷನ್ ಅಲ್ಲ. ಇದು ದೇಶಕ್ಕೋಸ್ಕರ ನಡೀತಕ್ಕಂಥ ಎಲೆಕ್ಷನ್. ಇದು ದೇಶ ಪರ ಮತ್ತು ದೇಶ ವಿರೋಧ. ಮತ್ತೊಮ್ಮೆ ಮೋದಿ ಸರ್ಕಾರ ಬೇಕಾ ಬೇಡ ಅನ್ನೋದು ಜನ ತೀರ್ಮಾನ ಮಾಡ್ಕೊತಾರೆ. ಸೊ ಅದರಿಂದ ಈ ಬರೀ ನಾವು ಕ್ಯಾಂಡಿಡೇಟ್ ಅಷ್ಟೇ, ಬಟ್ ವೋಟ್ ಮಾಡೋದು ದೇಶಕ್ಕೋಸ್ಕರ. ಸೊ ಇವತ್ತು ಹಲೆ ಹೆಂಗೆ ಬಿದ್ದಿದೆ ಅಂತ ನೋಡಿರ್ಬೋದು. ಬಹುಶಃ ನಿನ್ನೆ ನನ್ನ ಇತಿಹಾಸದಲ್ಲಿ ಅಷ್ಟು ಸಾವಿರ ಜನ ನೋಡಿಲ್ಲ ಸರ್ ನಾನು, ಅಂಥ ವೇದಿಕೆ, ಅಂಥ ಒಂದು ಪ್ರೋಗ್ರಾಮ್ ನೋಡಿಲ್ಲ. ಬಟ್ ಒಂದು ಸರ್, ಒಂದು ಸಿಸ್ಟಮ್ಯಾಟಿಕಲ್ ಅಂತಂದರೆ 3:25ಕ್ಕೆ ಲ್ಯಾಂಡ್ ಆಗುತ್ತೆ, 5:11ಕ್ಕೆ ಎದ್ದೇಳುತ್ತೆ. ಎಷ್ಟು ಸಿಸ್ಟಮ್ಯಾಟಿಕಲ್ ಅಂತಂದರೆ ಕರೆಕ್ಟಾಗಿ 3:25 ಬರೋ, ಒಂದು ಚೂರು ಹೆಚ್ಚಿಗೆ 3:25ಕ್ಕೆ ಬಂದರು 5:11 ನಿಮಿಷಕ್ಕೆ ಟೇಕಪ್ ಆಯಿತು. ಎಷ್ಟು ಸಿಸ್ಟಮ್. ನಿನ್ನೆ 3 ಕ್ಷೇತ್ರಗಳಲ್ಲಿ ಅವರು ನಿನ್ನೆ ಒಂದು ಸುಮಾರು ಒಂದು 13 ಕ್ಷೇತ್ರಕ್ಕೆ ನಾನು ಕ್ಯಾನ್ವಾಸ್ ಮಾಡಿದೆ ಮೋದಿಯವರು. ಒಂದು ಸಿಸ್ಟಮ್ಯಾಟಿಕಲಿ ಲೈಫಲ್ಲಿ ಒಂದು ಸಿಸ್ಟಮ್ ಅನ್ನೋದು ಬೇಕು ಸರ್. ಒಂದು ಸಿಸ್ಟಮ್ಯಾಟಿಕಲ್ ಇದ್ದರೆ ಖಂಡಿತವಾಗ್ಲೂ ಅದು ಮುಂದೆ ಹೋಗುತ್ತೆ. BJP ಅವರು ಅದು ಮಾಡ್ತಾಯಿದ್ದಾರೆ ಸರ್. ಅದು ನಿನ್ನೆ ಖಂಡಿತ ನನ್ನ ವಿಷಯ ಅವರಲ್ಲಂದರೆ ಒಂದು ಸಿಸ್ಟಮ್ನ ಬಿಲ್ಡ್ ಮಾಡಿದ್ದಾರೆ. ಒಂದು ಸಿಸ್ಟಮ್ ಬಿಲ್ಡ್
ಪ್ರಧಾನಮಂತ್ರಿಗಳು ಮೋದಿ ಅವರು ತಮ್ಮೊಂದಿಗೆ ಮಾತಾಡಿದ್ದಾರೆ ಸರ್?
100% ಪ್ರಣಾಮಗಳು ಹೇಳಿದ್ವು, ನಾವು ಪ್ರಣಾಮಗಳು ಹೇಳಿದ್ವಿ.
ಏನಾದ್ರು
ಸೊ ಈ ಕ್ಷೇತ್ರ ಅಂತ ಪರಿಚಯ ಮಾಡ್ಕೊಂಡ್ವಿ. ಸೊ ಖುಷಿ ಆಯಿತು, ಒಂದು ತುಂಬ ಖುಷಿ ಆಯಿತು. ಅಂದರೆ ಮೂರನೇ ಇದರಲ್ಲಿ ಕೂರಿಸಿದ್ರು, ಅಶ್ವತ್ಥನಾರಾಯಣ ಪಕ್ಕದಲ್ಲೇ ಕೂರಿಸಿದ್ರು. ತುಂಬ ಒಂಥರ ಏನೋ ಒಂಥರ ಒಂದು ವೈಬ್ರೇಷನ್ ಅವ್ರ ಹತ್ರ, ಅವ್ರ ಪಕ್ಕದಲ್ಲಿ.
ನಿಮ್ಮ ಜೀವನದಲ್ಲಿ ಮರೆಯಲಾಗದ ಅದೇ
ನಾನು ಹೇಳಿದೆ, ನನ್ನ ಜೀವನದ ಮರಿಲಾಗದ ಕ್ಷಣ ನಾನು ಸ್ಪೀಚಲ್ಲಿ ಹೇಳಿದೆ. ಇವತ್ತಿನ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ. ಒಬ್ಬ ಶಾಸಕನಾಗೆಲ್ಲ, ಒಬ್ಬ ವ್ಯಕ್ತಿಯಾಗಿ ಅವ್ರು ಮೀಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ನಿನ್ನೆ ಅದು ಮೀಟ್ ಮಾಡಿದೆ, ತುಂಬ ಖುಷಿ ಅನ್ನಿಸ್ತು. ನನ್ನ ಸ್ಪೀಚ್ ಕೊಟ್ಟರು, ಸ್ಪೀಚೆಲ್ಲ ಹೇಳಿದೆ ನಾನು, ನನ್ನ ಲೈಫಲ್ಲಿ ಮರಿಲಾಗಿರ್ತಕ್ಕಂಥ ದಿನ ಇವತ್ತು, ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ ಅಂತ ಹೇಳಿದೆ. ಒಬ್ಬ ಯಾವುದೇ ಒಂದು ವ್ಯಕ್ತಿ ಆಗಲಿ, ಭಾರತ ಪ್ರಜೆಯಾಗಿ, ಶಾಸಕನಾಗಲ್ಲ, ಭಾರತ ಪ್ರಜೆಯಾಗಿ ಅವ್ರು ಮೀಟ್ ಮಾಡೋದು ಒಂದು ಖುಷಿ ತರ್ತಕ್ಕಂಥ ವಿಷಯ.
ನಿನ್ನೆ 90ರ ದಶಕದಲ್ಲಿ ಕೂಡ ಅಬ್ಬರದ ಭಾಷಣ ಮಾಡಿದ್ರು ದೇವೇಗೌಡರು ಸರ್. ಇನ್ನು congress ಸರ್ಕಾರದ ಒಂದು ಚೆಂಬದ ಒಂದು ಮಾಡಿದ್ರು, ಒಂದು ಒಳ್ಳೆಯ ಸ್ಪೀಚ್.
ಸೊ ಇದು not only for 41, ಇವತ್ತು ದೇವೇಗೌಡರು ಮಾಡ್ತಕ್ಕಂಥ ಸ್ಪೀಚು ನೆನ್ನೆ ಎಲ್ಲೋ ಒಂದು ಕಡೆ ಏನಾಯ್ತು ಅಂದರೆ, ನಮಗೆ ಮೋದಿಯವ್ರ ಸ್ಪೀಚ್ಗಿಂತ ದೇವೇಗೌಡರ ಸ್ಪೀಚ್ ಅಬ್ಬರವಾಗಿತ್ತು ನೆನ್ನೆ. ಏನು ಚಿಲ್ಲೆಗಳು ಚಪಾಳೆಗಳು ಅವರು ಮಾತಾಡ್ತಿದ್ರೆ, ಏನೋ ವಾಸ್ತವಾಂಶ ಸುದ್ದಿನ ಹೇಳ್ತಿದ್ದಾರೆ. ನಿನ್ನೆ ಕೂಡ congress ನವ್ರು ಮಾಡಿದ ತಪ್ಪದು, ಒಂದು ಚೆಂಬನ್ನ ಪ್ರದರ್ಶಿಸಿ, ಒಂದು ಚೆಂಬನ್ನು ಪ್ರದರ್ಶಿಸಿ ನಿಮಗೆ ಚೆಂಬು ಕೊಟ್ಟು ಹೋಗ್ತಾರೆ ಮೋದಿ ಅನ್ನೋದು ಅದಾಯಿತು. ಆ ಚೆಂಬನ್ನು ಇವರು ಪರಿವರ್ತನೆ ಮಾಡಿದ್ರು, ಚೆಂಬಲ್ಲ ಅದು, ಅದು ಅಕ್ಷಯ ಪಾತ್ರೆ ಅಂತ. ಅಕ್ಷಯ ಪಾತ್ರೆ ಬಗದಷ್ಟು ಬರ್ತದಂತ ಅಕ್ಷಯ ಪಾತ್ರೆ ಅದು, ನೀವು ತಪ್ಪು ತಿಳ್ಕೊಂಡಿದ್ದೀರ ಅಂತ ಸಂದೇಶವನ್ನು ದೇವೇಗೌಡರು ಕೊಟ್ಟರು. ಏನು ಕಳೆದ ಈ ಏನಾಗಿತ್ತು, ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಏನೇನು ಸ್ಟೋರಿ ನಡೀತೆ ಅಂತ ಎಲ್ಲ ಬಿಚ್ಚಿಟ್ರು ಅವರು. ತುಂಬ ಏನೋ ಒಂದು ದೇವೇಗೌಡರು ಕಂಡ್ರೆ ಅವರು ಹೇಳ್ತಿದ್ರು ಮೋದಿಯವರು, ಇವತ್ತು ನಿಮ್ಮ ಸ್ಪೀಚಲ್ಲಿ ನನಗೇನೋ ಒಂಥರ ಏನೋ ಒಂದು ಬದ್ಧತೆ ಕಾಣಿಸ್ತು, ನನ್ನಲ್ಲಿ ಚೇತರಿಕೆ ಕಾಣಿಸ್ತು, ಇನ್ನೂ ಪ್ರೋಗ್ರಾಮ್ಸ್ ಮಾಡ್ಬೇಕಂತ ಕಾಣಿಸ್ತು, ಇನ್ನೂ ಪ್ರೋಗ್ರಾಮ್ಸ್ ಬನ್ನಿ ಅಂತ ಕರಿತಾಯಿದ್ರು ಯಾರು ದೇವೇಗೌಡರನ್ನ ಮೋದಿಯವರು, ಹೌದಲ್ವಾ? ತುಂಬ ಖುಷಿ ಅನ್ನಿಸ್ತು ನಿನ್ನೆ ಅಂತೂ ಆ ಜನಸಾಗರ ನೋಡಿ ತುಂಬ ಖುಷಿ ಆಯಿತು.
ಸರ್, ಮುಳಬಾಗಿಲಿಂದ ಕಾರ್ಯಕ್ರಮಗಳು ಪ್ರಾರಂಭ ಮಾಡಿದ್ರು, ಅಂತ್ಯ ಮಾಡ್ತಾ ಇದ್ದೀರಾ ಬಹಿರಂಗ ಸಭೆ, ಏನು ಸರ್ ಕಾರಣ?
ಅಂತ್ಯ ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರೊಬ್ಬ ಕ್ಯಾಂಡಿಡೇಟ್ ಆಗಿದ್ದಾರೆ ಸರ್, ಒಬ್ಬ ಈಗ ಅಭ್ಯರ್ಥಿ ಆಗಿದ್ದಾರೆ. ನಾವು ಅವ್ರ ಮೇಲೆ ಯಥೇಚ್ಛವಾಗಿ ಒತ್ತು ಬೀಳೋದು ತುಂಬ ತಪ್ಪು. ಇದು ಅಂತ್ಯ ಅನ್ನೋದಕ್ಕಿಂತ ಕೋಲಾರ ಸಭಾ ಏನು ಒಂದು ಸಭೆ ಮಾಡ್ಬೇಕಂತಿದ್ರಲ್ಲ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ, ಈ ಮೂಲೆಯಿಂದ ಒಂದು ಮಾಡಬೇಕು ಅನ್ನೋದು ಒಂದು ಅವ್ರದ್ದಾಗಿತ್ತು. ಆಲ್ರೆಡಿ ಇದು ಮಾಡಿದ್ದೀವಿ, ರವಿ ಇದು ಸಿದ್ಧಘಟ್ಟ ಮಾಡಿದ್ವಿ, ಜನಸ್ತೋಮ ಜನಸಾಗರ ಆಯ್ತಲ್ವಾ, ಇಲ್ಲೊಂದು ಮಾಡಬೇಕಾಗಿತ್ತು, ಅದಕ್ಕೆ ಮಂಜುಗೆ ಕೊಡೋಣ ಅಂತ ಹೇಳ್ಬಿಟ್ಟು ನನಗೆ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ಏನೇನು ಪೂರ್ವ ಸಿದ್ಧತೆ ಮಾಡ್ಬೇಕು ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. This is not ಅಂತ್ಯ ಅಲ್ಲ, ಇದು ಅದು ಪ್ರಾರಂಭ ಅದಲ್ವಾ.
ಸರ್, ತಾವು ನೋಡ್ತಾ ಇದ್ದೀರಾ ಚುನಾವಣೆ ಬಹಿರಂಗ ಪ್ರಚಾರಗಳು, ವಾತಾವರಣ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಸರ್ ನಿಮಗೆ?
ಸರ್ 100% ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬರೆದಿಟ್ಕೊಳ್ಳಿ ಸರ್, 100% ನಮ್ಮ ಕ್ಯಾಂಡಿಡೇಟು ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಎಲ್ಲ ಅಂಕಿಅಂಶಗಳಲ್ಲೂ ನಮ್ಮ ಅಭ್ಯರ್ಥಿ ಮುಂದೆ ಇದ್ದಾರೆ, ಗೆದ್ದೇ ಗೆಲ್ತಾರೆ. ಸೊ ಗೆಲುವು ನಮ್ಮ ಕಡೆ ಇದೆ ಸರ್. ಇನ್ನು ಮತದಾರಗಳು ನಮ್ಮ ಕಡೆ ಇದ್ದಾರೆ. ಮೋದಿ ಮತ್ತೊಮ್ಮೆ ದೇಶಕ್ಕೋಸ್ಕರ ಬೇಕು ಸರ್, ದೇಶಕ್ಕೋಸ್ಕರ ಬೇಕು. ತಾವು ತಮಗೆಲ್ಲ ಒಂದು ಮಾತನ್ನು ಹೇಳ್ತೀನಿ ಸರ್, ಯಾಕಂದರೆ congress ಸರ್ಕಾರ ಬಂದಾದಮೇಲೆ ಕರ್ನಾಟಕದಲ್ಲಿ ಒಂದು ವರ್ಗದ ಜನಾಂಗದವರು ಕೋಮು ಗಲಭೆಗಳಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಸರ್. ಕೆಲವು ಇನ್ಸಿಡೆಂಟ್ಗಳು ಬಂದಾಗ ನೋಡ್ತಾ ಇದ್ದೀವಿ. ಒಂದು ವಿದ್ಯಾರಣ್ಯಪುರದಲ್ಲಿ ಒಂದು ಬೀದಿಯಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಿದ್ರೆ ಕಾರ್ ನಿಲ್ಲಿಸಿ ಗೂಟ ಎತ್ಕೊಂಡು ಹೊಡಿತಾರೆ, ಜೈ ಶ್ರೀರಾಮ್ ಅನ್ಬೇಡಿ ಅಂತ. ಒಂದು ದೇವರ ಹೆಸರು ಹೇಳೋದು ತಪ್ಪು ಅನ್ನೋ ಮಟ್ಟಕ್ಕೆ ದೇಶ ಬರ್ತಾಯಿದೆ, ರಾಜ್ಯ ಬರ್ತಿದೆ ಅಂತಂದರೆ ಇದು ಸರ್ಕಾರ ಎಲ್ಲಿದೆ ಅನ್ನೋದು ನಾನು ಹೇಳ್ತೀನಿ. ಈಗ ನೇಹ ಒಂದು ಮುಸ್ಲಿಮ್ಸ್ ಹುಡುಗ ಯುವತಿನ ಮರ್ಡರ್ ಮಾಡ್ತಾರೆ. ಎಲ್ಲ ಆದಮೇಲೆ ಏನು ತನಿಖೆ ಎಲ್ಲ ಆದಮೇಲೆ ಒಬ್ಬ ಮುಖ್ಯಮಂತ್ರಿ ಹೇಳಿಕೆ ಕೊಡೋದು ಸತ್ಯ ಆಗ್ತದೆ. ಆದರೆ ಅವರಿಬ್ಬರು ವೈಯಕ್ತಿಕ ವಿಷಯದಿಂದ ಕೊಲೆ ಆಗಿದೆ ಅನ್ನೋದನ್ನು ಅವರ ತಂದೆ ತಾಯಿಗಳಿಗೆ ಎಷ್ಟು ಆಘಾತ ಆಗುತ್ತೆ ಅನ್ನೋದನ್ನು ಒಬ್ಬ ತಂದೆಯಾಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅಲ್ಟಿಮೇಟ್ಲಿ is A ಲಾ, ಕಾನೂನಿದೆ, ಕಾನೂನು ಏನು ಹೇಳುತ್ತೋ ಅದು ನಾವು ಕೇಳಬೇಕಾಗುತ್ತೆ, ಶಿಕ್ಷೆ ಆಗೇ ಆಗುತ್ತೆ. ಅದಕ್ಕಿಂತ ಮುಂಚೆ ಒಬ್ಬ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕೊಡೋದು ಒಂಥರ ನಾಲಾಯಕ್ ಮಾತುಗಳು ಅನಿಸುತ್ತೆ. ಒಬ್ಬ ತಂದೆ ತಾಯಿಗೆ ಒಂದು ಏನು ಆ ಸಾವು ಮಧ್ಯೆ ಏನು ಕಳ್ಕೊಂಡಿರ್ತಾರಲ್ಲ ಅದಲ್ವಾ, ಅವರಿಬ್ಬರು ವೈಯಕ್ತಿಕ ವಿಷಯ ಕೊಲೆ ಆಗಿದೆ ಅಂದ್ಬಿಟ್ರೆ ಅದು ಏನು ಅರ್ಥ, ಅದಕ್ಕೊಂದು ಅರ್ಥ ಬೇಡವಾ? ಸೊ ಅದು ತಪ್ಪಾಗುತ್ತೆ ಅಂದ ಎಲ್ಲೋ ಒಂದು ಕಡೆ ನನಗೆ ಇವ್ರಿಗೆ ಯಾಕೋ ನಮ್ಮ congress ಸರ್ಕಾರ ಏನಾಗಿದೆ ಅನ್ನೋದ್ರೆ ಏನಾಗಿದೆ ಅಂತ ಅರ್ಥ ಆಗ್ತಾರೆ ಹೇಳಿಕೆಗಳು. ಎಲ್ಲಿ ಹೋಗಿ ಎಲ್ಲಿ 28 ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, 28 ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, ಒಂದೇ ಕ್ಷೇತ್ರ ಇಟ್ಕೊಂಡಿದ್ದಾರೆ, ಎಲ್ಲಿ ಮಂಡ್ಯ ಕ್ಷೇತ್ರ. ಡೈಲ ಬೆಳಗಾದರೆ ಕುಮಾರಸ್ವಾಮಿ ಬಗ್ಗೆ ಬೈಯೋದೇ ಇವ್ರದ್ದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ. ಯಾಕಂದರೆ ಭಯ ಸ್ಟಾರ್ಟ್ ಆಗಿದೆ ಅವ್ರಿಗೆ, ಭಯ ಸ್ಟಾರ್ಟ್ ಆಗಿದೆ. ಯಾಕಂದರೆ ಈ ಒಂದು ಕುಮಾರಸ್ವಾಮಿ ಗೆದ್ದರೆ ಇವರೆಲ್ಲಿ ಮತ್ತೆ ಪುಟ್ಗೆ ಹೇಳ್ತಾರೆ ಪಕ್ಷ ಅನ್ನೋದು ಅವ್ರಿಗೆ ಭಯ ಸ್ಟಾರ್ಟ್ ಆಗಿ ಅವ್ರನ್ನ ಟಾರ್ಗೆಟ್ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇದು ಮಾಡ್ತಾಯಿದ್ದಾರೆ.
ನಿಮ್ಮ
ಸರ್, ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅವರು ಅಮ್ಮ ಅಮ್ಮ ಅಂತ ಹೇಳ್ತಾರೆ ನಟ ದರ್ಶನ್ ಅವರು. ಈಗ ದರ್ಶನ್ ಅವರೇ ಇದು ಕ್ಯಾನ್ವಾಸ್ ಬರ್ತಾ ಇದ್ದಾರೆ congress ಪರವಾಗಿ. ಈಗ ಸುಮಲತಾ ಅವರೇ ಕಳಿಸಿರ್ಬಹುದು ಅಂತೇಳಿ ನಿಮ್ಗೇನಾದರೂ ಅನುಮಾನ ಇದೆಯಾ?
ನಾನು ಅಷ್ಟು ದೊಡ್ಡವ್ರ ಬಗ್ಗೆ ಮಾತಾಡಿಸ್ತಕ್ಕಂಥ ದೊಡ್ಡವನು ದೊಡ್ಡ ನಾನಲ್ಲ, ದೊಡ್ಡವನು ಮತ್ತು ದೊಡ್ಡದು ನಾನಲ್ಲ. ಅವ್ರ ಇಂಟರ್ನಲ್ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಅದು ಅವ್ರನ್ನೇ ದರ್ಶನದನ್ನೇ ಸಿಗದಾಗ ಅವನ್ನ ಕೇಳಿ, ಏನು ಸರ್ ನಿಮ್ಮ ಅಮ್ಮನ ಬಿಟ್ಟು ಬೇರೆಯವ್ರ ಅಮ್ಮ ಅಂತಿರಲ್ಲ, ಇದೇನು ಸರ್ ಲೆಕ್ಕಾಚಾರ ಅಂತ ಕೇಳಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಅನ್ಸುತ್ತೆ. ನಾನು ಯಾಕೆ ಮಾತಾಡಲ್ಲ ಅವ್ರ ಬಗ್ಗೆ ಅದಲ್ಲ.
ಸರ್, congress ಅವ್ರಿಗೆ ಮುಸ್ಲಿಮ್ಸ್ ಮತ್ತು ಹಿಂದೂ SC ಓಟ್ಗಳೇ ಇಲ್ಲಿ ಗೆಲ್ಲುತ್ತಾರೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಬೇರೆ ಜನಾಂಗದವ್ರ ಸಪೋರ್ಟ್ ಇಲ್ವಾ ಸರ್?
ನೋಡಿ ಸರ್, ಈಗ ನಾನು ಏನಕ್ಕೆ ನೋವು ಪಟ್ಟು ಹೇಳ್ತಿದ್ದೀನಿ ಅಂತಂದರೆ, 86 ವರ್ಷ ಸುದೀರ್ಘ ರಾಜಕಾರಣದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ತುಳಿದಿದ್ಯಾರು? congress ನವರು. ಓಕೆನಾ? ಈಗ ಮಾತು ಮಿಸಿಕಿದ್ರೆ ಏನಂತ ಹೇಳ್ತಾರೆ ನಮ್ಮ DK Shivakumar, ನಾನು ಒಕ್ಕಲಿಗ ನಾಯಕ, ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾನೆ. ಯಾಕೆ ನಾನೊಂದು ಮಾತು ಕೇಳ್ತೀನಿ, ಪರಮೇಶ್ವರ್ ನಾಲಾಯಕ ಹಾಗಾದರೆ ಅವ್ರಿಗೆ ಹೋಗ್ತಿಲ್ವ ಹಂಗಾರೆ? ಇವರೇ ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಮಾಡಿ ಉಪಮುಖ್ಯಮಂತ್ರಿ ಆಗೋದನ್ನು ತಪ್ಪಿಸಿದ್ರು ಅವರು, ಅದಲ್ವಾ? ಇವರಿಗೆ ಓಟ್ ಬಂದಾಗ ನಾನು congress ಸರ್ಕಾರನ ಕೇಳ್ತೀನಿ, ಒಂದೆರಡು ಉಪಮುಖ್ಯಮಂತ್ರಿ ಮಾಡಿ ಜಮೀರ್ನ ಮತ್ತು ಇವ್ರನ್ನ ಮಲ್ಲಿಕಾರ್ಜುನ ಸಾರಿ ಪರಮೇಶ್ವರನ್ನ ಯಾಕೆ ಮಾಡಲ್ಲ ನೀವು? ನಾನು congress ಸರ್ಕಾರ ಕೇಳ್ತೀನಿ ನಾನು ನಿಮಗೆ, ಎಲ್ಲ ಉಪಮುಖ್ಯಮಂತ್ರಿ ಆಗಲಿಕ್ಕೆ ಇವರು ಪರಮೇಶ್ವರ್ ಯೋಗ್ಯತೆ ಅಲ್ವಾ, ಜಮೀರ್ ಅವ್ರ ಯೋಗ್ಯತೆ ಅಲ್ವಾ? ಹಂಗಾದ್ರೆ ಅದಲ್ಲ, ಅಧಿಕಾರಗಳು ಮಾತ್ರ ನೀವು ಬೇಕು, ಬೇರೆ ಓಟ್ ಬಂದಾಗ ಮಾತ್ರ ಇವ್ರು ಬೇಕಾಗುತ್ತೆ.
ಸೊ ನಿನ್ನೆ ಒಂದು ಅಲ್ಪಸಂಖ್ಯಾತದ ಒಂದು ಸಭೆ ನಡೀತು ಮುಖಂಡರಲ್ಲಿ. ನಾವು JDS ಅನ್ನೇ ಫಾಲೋ ಮಾಡ್ತೀವಿ, ನಮಗೆ ಒಳ್ಳೆಯ ಶಾಸಕರಿದ್ದಾರೆ, ಇಲ್ಲೇ ಶಾಸಕರು ನಾವು ಹೇಳ್ದಂಗೆ ನಮಗೆಲ್ಲ ಅನುಕೂಲ ಕೊಟ್ಟಿದ್ದಾರೆ ಅಂತ. ಅದರ ಬಗ್ಗೆ ಈಗ ಇಲ್ಲಿ BJP JDS ಬಂದಾಗ ಈಗ ಇಲ್ಲಿ ಮುಖಂಡರ ಅಂದರೆ ಹಿಂದೂ ಮುಸ್ಲಿಂ ಅನ್ನೋ ಟಾರ್ಗೆಟ್ ಬಂದಾಗ ಅದಕ್ಕೆ ಏನಂತಾರೆ?
ನಮ್ಮ ಸರ್, ನಾನು ನಮ್ಮ ಅಧ್ಯಕ್ಷರು, ಅದು ನಮ್ಮ ಕರ್ತವ್ಯ. ಏನಂತಂದರೆ ನಾವು ಅವ್ರನ್ನ ವಿಚಾರಿಸೋದು ನಮ್ಮ ಕರ್ತವ್ಯ, ನಾವು ನಿಮ್ಮ ಜೊತೆಗಿದೆಯೇ ಅನ್ನೋದು ನಾವು ಅವ್ರ ಧೈರ್ಯ ಕೊಡೋದು ನಮ್ಮ ಕರ್ತವ್ಯ. ವಿಧಾನಸಭೆ ಎಲೆಕ್ಷನ್ ಇರ್ಬೋದು, ಮುಂಬರ್ತಕ್ಕಂಥ ಮುನ್ಸಿಪಾಲ್ಟಿ ಎಲೆಕ್ಷನ್ ಇರ್ಬೋದು, ಮತ್ತು ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು, ನಾವು ಅವರು ಅಣ್ಣ ತಮ್ಮಂದಿರಿದ್ದಂಗೆ ನಮ್ಮ ಪಕ್ಷದವ್ರು ನಮಗಿದ್ದಾರೆ. ಸುಮಾರು ಮುಸ್ಲಿಮ್ಸ್ ಬಾಂಧವರು ಫೋನ್ ಮಾಡಿ ಹೇಳ್ತಾರೆ, ನೀವು ಭಯ ಬೀಳ್ಬೇಡಿ, ನಿಮ್ಮ ಜೊತೆ ನಾವು ಇದ್ದೀವಿ ಅಂತ. ಅದೇ ರೀತಿ ನಿನ್ನೆ ನಮ್ಮ ಅಧ್ಯಕ್ಷರು ಎಲ್ಲರನ್ನೂ ಕರೆಸಿ, ಎಲ್ಲ ಮುಸ್ಲಿಂ ಇವ್ರನ್ನ ಕರೆಸಿ ಅವರ ಒಂದು ಒಪಿನಿಯನ್ ತೊಗೊಂಡಿದ್ದಾರೆ, ಏನು ಮಾಡಬೇಕು ಅಂತ ಒಪಿನಿಯನ್. ಅವರೆಲ್ಲ ಹೇಳಿದ್ದಾರೆ, ನಾವು ನಿಮ್ಮ ಜೊತೆ ಇದ್ದೀವಿ, ಅದು ತಂಬಳಿಂದ ಆ ಕಡೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಮುಳಬಾಗದಲ್ಲಿ ನೀವಿದ್ದೀರಿ, ನಿಮ್ಮ ಜೊತೆ ನಾವು ಇದ್ದೀವಿ ಅನ್ನೋದು ಧೈರ್ಯ ನಮ್ಗೆ ಕೊಟ್ಟಿದ್ದಾರೆ. ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ಸೊ ಪ್ರಾಣ ಹೋದ್ರೂ ನಾವು ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನು ಕೈ ಬಿಡತಕ್ಕಂಥ ಪ್ರಶ್ನೆ, ನಮ್ಮದವ್ರನ್ನ ಕೈ ಬಿಡ್ತಕ್ಕಂಥ ಪ್ರಶ್ನೆ ನಾವಲ್ಲ, ನಮ್ಮ ಪಕ್ಷ ಅಲ್ಲ, ನಾವಿದ್ದೀವಿ ನಿಮ್ಮ ಜೊತೆ.
ಸರ್, ಮತ್ತೆ ರೈಟ್ ಕಮ್ಯುನಿಟಿ ಓಟ್ಗಳೇನಾದರೂ ಪ್ಲಸ್ ಆಗ್ಬೋದಾ ಸರ್ ಇದು?
ನಾನು ಎಲ್ಲ ರೈಟ್ ನನ್ನ ರೈಟ್ ಕಮ್ಯುನಿಟಿ ಮುಖಂಡರನ್ನು ನಾನು ಕರೆದು SN ನಾರಾಯಣಸ್ವಾಮಿಗಿಂತ ಮುಂಚೆನೇ ನನ್ನ ಮನೇಲಿ ನಾನು ಮಾಡಿದ್ದೀನಿ, ಇದೇ ಹಾಲಲ್ಲಿ ಮಾಡಿದ್ದೀನಿ 250 ಜನ. ನಾಳೆ 23ನೇ ತಾರೀಕು ಕೂಡ ನಾನು 1000 ಜನ ಕರಿತಾ ಇದ್ದೀನಿ. ಅದಲ್ಲ ನಾನು ಕೇಳ್ತಾ ಇದ್ದೀನಿ ಸರ್. ನಾನೇನು ಹೇಳ್ತಾ, ಎಲ್ಲೋ ಒಂದು ಕಡೆ ಆದಿನಾರಾಯಣ ಬಂದಿದ್ದಾದಮೇಲೆ ನನಗೆಲ್ಲೋ ಒಂದು ಕಡೆ ಭಯ ಆಯಿತು. ಏನಂದರೆ ಬೋವಿ ಜನಾಂಗದವ್ರು ನಾನು ಓಟ್ ಹಾಕಲ್ಲ ಅಂತ ಭಯ ಆಯಿತು. ಇವತ್ತು ನಮ್ಮ ಚೆರ್ಲೋಪಲ್ಲಿ ಬಂದಿದ್ದರು, ಚೆರ್ಲೋಪಲ್ಲಿ ಅಂತ ಬಂದಿದ್ದರು, 1000 ಓಟಿದೆ ಆಯ್ತಲ್ವ, 640 ಓಟ್ ನನಗೆ ಬಂದಿದೆ, ಹಾಂ 300 ಚಿಲ್ಲರೆ ಅವ್ರಿಗೆ ಬಂದಿದೆ. ಇವತ್ತು ಎಲ್ಲ ಊರುಗಳಲ್ಲೂ ಎಲ್ಲ ಬೂತ್ಗಳಲ್ಲೂ ನಮ್ಮ ಬೋವಿ ಜನಾಂಗ ತೊಗೊಂಡಾಗ ನನ್ನ ಪ್ರೀತಿ ಮಾಡಿದ್ದಾರೆ. ಇವತ್ತು ಪ್ರೀತಿ ಮಾಡಿದಾಗ ಅದು ವಾಪಸ್ ಕೊಡೋದು ನಮ್ಮ ಧರ್ಮ.
ಅದಲ್ವಾ? ಇವತ್ತೆಲ್ಲ ಕೈ ಕೊಟ್ಬಿಟ್ರೆ ಇವತ್ತು 1 ಲಕ್ಷ ಓಟ್ ನಂಗೆ ಹೆಂಗೆ ಬಂತು? ಹೌದಲ್ಲ? ನನಗೆಲ್ಲೋ ಒಂದು ಕಡೆ ಭಯ ಆಯಿತು. ಆ ಭಯನ ಹೇಳ್ತಾ ಇದ್ದೀನಿ, ಹಿಂಗಾಗಿದೆ, ಇವತ್ತು ನಾವು ಕೊಡಬೇಕಾಗುತ್ತೆ, ಇವತ್ತು ನಾವು ವಾಪಸ್ ಅವ್ರು ಕೊಡಬೇಕಾಗುತ್ತೆ, ಮುಯಿಟ್ಕೊಂಬಾರ್ದು, ಕೊಡಬೇಕಾಗುತ್ತೆ. ಎಲ್ಲ ಬಲಗೈ ಜನಾಂಗದವರು ಮುಳಬಾಗಲ್ ತಾಲೂಕಲ್ಲಿ, ನಾನು KOLAR ಜಿಲ್ಲೆ ಬಗ್ಗೆ ಮಾತಾಡ್ತಾ ಇಲ್ಲ, MULBAGAL ಜನಾಂಗದವರು ನಾವಿದ್ದೀವಿ ನಿಮ್ಮ ಜೊತೆ, ನಿನ್ನ ಪ್ರೀತಿ ಮಾಡ್ತಕ್ಕಂಥ ಜನ ಇದ್ದೀವಿ, ನಿಮಗೆ ತಲೆ ಬಗ್ಸೋಕೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಆ ಧೈರ್ಯ ಇದೆ ಸರ್, ನಾವು ಆ ಕೆಲಸ ಮಾಡೋದಿಲ್ಲ.
ಎಡಗೈ ಜನಾಂಗ BJPಗೆ ಓಟ್ ಹಾಕಲ್ಲ ಸರ್ ಮೈತ್ರಿಗೆ.
ನಾನು ಇನ್ನೊಂದು ಜನಾಂಗದ ಬಗ್ಗೆ ನಾನು ಮಾತಾಡ್ತಲ್ಲ, ಸೊ ಅದು ಅವರು ಅವರ ಹೌದಲ್ಲ, 100% ನಮ್ಮಲ್ಲಿ ಕೂಡ ಜಾಸ್ತಿ ಜನ ಇದ್ದಾರೆ ಎಡಗೈ ಜನಾಂಗದವರು.
ಹೌದು, ಹೌದು, ನಮ್ಮಲ್ಲಿದ್ದಾರೆ.
ಅವರು ಹೇಳ್ತಾರೆ ನಿಮ್ಮನ್ನು ಯಾವುದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ಏನೇ ಆಗಿರ್ಬೋದು ನಿಮ್ಮನ್ನು ನಾವು ಕೈ ಬಿಡೋದು ಸರ್. ಒಂದು ಮಾತು ಹೇಳ್ತೀನಿ ನೋಡಿ ಸರ್, ಇವತ್ತು ಹೆಂಗಿಟ್ಟು congress ಅವ್ರು ಹೆಂಗಿಟ್ಟಿದ್ದಾರೆ ಅಂತ ನಮ್ಮ ಮುಸ್ಲಿಮ್ಸ್ ಅವ್ರನ್ನ ಈ ಭಯದ ವಾತಾವರಣದಲ್ಲಿ ಅಯ್ಯೋ ಓಟ್ ಹಾಕ್ಬಾರ್ದು, ಅಯ್ಯೋ ಓಟ್ ಹಾಕ್ಬಾರ್ದು ಅನ್ನೋ ಮಟ್ಟಕ್ಕೆ ಇಟ್ಟಿದ್ದಾರೆ. ಅವರೇ ಬಂದು ನೇರವಾಗಿ ನಮ್ಗೆ ಹೇಳ್ತಿದ್ದಾರೆ ಸರ್, ನಮಗೆ ನೀವು ಬೇಕು, ನಿಮ್ಗೆ ಓಟ್ ಹಾಕ್ತೀವಿ ಅಂತ. ಇದು ಏನು ಗೊತ್ತಾ ಸರ್, ಜನ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಬಂದಿದೆ ಸರ್, ಜನ ಎಚ್ಚೆತ್ಕೊಳ್ಳೋ ಸಮಯ ಬಂದಿದೆ. ನಾನು ಉತ್ತರ ಪ್ರದೇಶದಲ್ಲಿ ಒಂದು ಸ್ಟೋರಿ ಹೇಳ್ತೀನಿ ಸರ್. ಸಮಾಜವಾದಿ ಪಕ್ಷದಲ್ಲಿ 35 ಜನ ಮುಸ್ಲಿಮ್ಸ್ MLA ಇದ್ದಾರೆ, congress ಲ್ಲಿ ಬರೀ ಇಬ್ಬರು ಇದ್ದಾರೆ. ಎಷ್ಟು? ಇಬ್ಬರು. ಈಕ್ವಲ್ ಕ್ಯಾಂಡಿಡೇಟಲ್ಲಿ ಹಾಕಿದ್ರು, ಹೌದಲ್ವಾ? ಸಮಾಜವಾದಿ ಪಕ್ಷನ 35 ಜನ ನಮ್ಮ ಮುಸ್ಲಿಮ್ಸ್ ಬಂದು ಇಷ್ಟಪಟ್ಟು ಅವ್ರು ಇಷ್ಟಪಟ್ಟೆ congress 2 ಗೆದ್ದವ್ರೆ. ಯಾಕೆ? ದಿನ ಬೆಳಗಾದರೆ ಗೊತ್ತಾಗ್ತಾ ಇದೆ ನಾಯಕತ್ವ ಇಲ್ಲ, ನಮ್ಮ ಲೋಕಲ್ ಪಕ್ಷಗಳೇ ನಮಗೆ ಆಧಾರ. ಸೊ ಅದರಿಂದ ಸಮಾಜವಾದಿ ಪಕ್ಷದಲ್ಲಿ ನಾವು ಹೋಗಬೇಕು ಅನ್ನೋದು 35 ಜನ ಮುಸ್ಲಿಮ್ಸ್ ಬಾಂಧವರು ಲೋಕಲ್ ಇದರಲ್ಲಿ MLA ಆಗಿದ್ದಾರೆ. congress ಯಾಕಾಗಿಲ್ಲ?
BJPನೇ ಬೇಕು.
ಯಾಕಾಗಿಲ್ಲ? ಇವತ್ತು ಜನಕ್ಕೆ ಗೊತ್ತಾಯಿತು, ಮುಂಬರುವ ದಿನಗಳಲ್ಲಿ ನಮಗೆ ರಾಷ್ಟ್ರೀಯ ಪಕ್ಷಕ್ಕಿಂತ ನಮ್ಮ ಪ್ರಾದೇಶಿಕ ಪಕ್ಷಕ್ಕೆ ಒಲವಿದೆ, ನಾವು ಇವ್ರು ಕಾಪಾಡ್ತಾ ಇರೋದಿದೆ, ಅದಕ್ಕೋಸ್ಕರ ಇಷ್ಟಪಟ್ಟಿದ್ದಾರೆ ಸರ್. ಕರ್ನಾಟಕದಲ್ಲಿ ಕೂಡ ಒಂದಲ್ಲ ಒಂದು ದಿವಸ ಭಗವಂತ ನಮಗೂ ಒಳ್ಳೇದು ಮಾಡ್ತಾರೆ ಸರ್. ಆಗ ಕುಮಾರಸ್ವಾಮಿ ಅವರು 5 ವರ್ಷ ಪೂರ್ತಿ ಇದ್ದಾಗ ಅವರ ಕನಸು 100% ನನಸಾಗುತ್ತೆ ಸರ್.
ದೇಶದಲ್ಲಿ congress ಪಕ್ಷದ ನಾಯಕತ್ವ ಕೊರತೆ ಅಂತ ಅನ್ನೋದು ಸರ್ ಈಗ.
110% ಕಾಣ್ತಿದೆ, ನಾಯಕತ್ವ ಕಾಣಿಸ್ತಿದೆ. ಇವತ್ತು ಯಾರೋ ಧೈರ್ಯವಾಗಿ ಹೇಳಿ ನಮ್ಮ ಕ್ಯಾಂಡಿಡೇಟು ರಾಹುಲ್ ಗಾಂಧಿ ಅಂತ PM candidate ಹೇಳಲಿಕ್ಕಿಲ್ಲ, ಅಷ್ಟು ಸೀಟೇ ಇಲ್ಲ, ಅವ್ರ ಹತ್ರ ಹಾಕಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, 525 ಸೀಟಲ್ಲ ಆ ಸೀಟೇ ಹಾಕಿಲ್ಲ ಅವರು, ಅಷ್ಟೊಂದು ಹಾಕಿಲ್ಲ, ಕಡಿಮೆ ಹಾಕಿದ್ದಾರೆ, 200 ಚಿಲ್ಲರೆ ಸೀಟ್ ಹಾಕಿದ್ದಾರೆ.
ಹೌದು,
ಹೆಂಗೆಲ್ಲ ಸಾಧ್ಯ ಆಗುತ್ತೆ ಸರ್? ಮೋದಿನ ನಾವನ್ನೋದು 400 ಅಂತ, 400 ಪ್ಲಸ್ ಆಗುತ್ತೆ.
400+.
ಇವತ್ತಿನ ವಾತಾವರಣದಲ್ಲಿ 400 ಪ್ಲಸ್ ಆಗುತ್ತೆ.
ಸರ್, ಕೆಲವರು ವೋಟರ್ಸು ಇಲ್ಲಿರೋ ಸ್ಥಳೀಯರು ಎಲ್ಲೋ ದೂರದಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಏನು ಹೇಳ್ತಾರೆ? ಯಾಕೆಂದರೆ ಮತದಾನ ಹಕ್ಕು ಎಷ್ಟು ಪರ್ಸೆಂಟೇಜು ಅಂತ ಸರ್ಕಾರಗಳು ತುಂಬ ಅದ್ರ ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಿದೆ. ನೀವು ಒಬ್ಬ ಶಾಸಕರಾಗಿ ಏನು ಹೇಳ್ತೀರಿ?
ದೇಶಕ್ಕೋಸ್ಕರ ಅಭಿಮಾನ ಇಟ್ಟಿರ್ತಕ್ಕಂಥ ವ್ಯಕ್ತಿಗಳು, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಕಾಯ್ತಕ್ಕಂಥ ವ್ಯಕ್ತಿಗಳು, ಎಲ್ಲ ಮಹನೀಯರು ಬಂದು ಎಲ್ಲ ಬಂದು ವೋಟ್ ಮಾಡ್ಬೇಕಂತ ನಾನು ಕಳಕಳಿ ಮನವಿ ಮಾಡ್ತೀನಿ. ಯಾಕಂದರೆ ಈ ವೋಟು ಸಮೃದ್ಧಿಗೋಸ್ಕರನೋ ಇಲ್ಲ ಕಡೆಪ ನಗರ ಸರ್ಗೋಸ್ಕರನೋ ಇನ್ನೊಬ್ರಿಗೋಸ್ಕರನೋ ಆದ್ನಾಣ್ಗೋಸ್ಕರ ಎಲೆಕ್ಷನ್ ಅಲ್ಲ, ಇದು ದೇಶಕ್ಕೋಸ್ಕರ ಎಲೆಕ್ಷನ್. ದೇಶ ಚೆನ್ನಾಗಿರಬೇಕು, ದೇಶ ಬಲಿಷ್ಠವಾಗಿರಬೇಕು, ದೂರದೃಷ್ಟಿಯಲ್ಲಿ ಇವತ್ತು ನಾವು ಕಾಣಬೇಕು ಅಂತಂದರೆ ನಾವು ದೇಶನ ಬಲಪಡಿಸ್ಬೇಕಾಗುತ್ತೆ. ದೇಶ ಚೆನ್ನಾಗಿದ್ರೆ ಮಾತ್ರ ರಾಜ್ಯ, ರಾಜ್ಯ ಚೆನ್ನಾಗಿದ್ರೆ ಮಾತ್ರ ಜಿಲ್ಲೆ, ಜಿಲ್ಲೆ ಚೆನ್ನಾಗಿದ್ರೆ ಮಾತ್ರ ನಮ್ಮ ತಾಲೂಕು ಚೆನ್ನಾಗಿರ್ತದೆ. ದಯವಿಟ್ಟು ನಾನು ಕೇಳ್ತೀನಿ, ಎಲ್ಲ ಮಹನೀಯರು ಬಂದು ವೋಟ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ.
ಸರ್, ಆಮೇಲೆ ಲೋಕಸಭೆ ಚುನಾವಣೆ ಮುಗಿದ ಮೇಲೆ congress ಸರ್ಕಾರ ಪತನ ಆಗ್ಬೋದಾ ಸರ್?
ಬೀಳತ್ತಾ?
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.